ಕೋಲಿ ಕಬ್ಬಲಿಗ ಸಮಾಜದಿಂದ ಬೃಹತ್ ಪ್ರತಿಭಟನೆ. ಸಮಾಜದ ಬಗ್ಗೆ ಅವಹೇಳನಕಾರಿ ಹೇಳಿಕೆಯನ್ನು ನೀಡಿರುವ ದುಷ್ಕರ್ಮಿಗಳನ್ನು ಕೂಡಲೇ ಅರೆಸ್ಟ್ ಮಾಡಬೇಕು, ಗಡಿಪಾರು ಮಾಡಬೇಕೆಂದು ಜಿಲ್ಲೆಯಲ್ಲಿ ಕೋಲಿ ಕಬ್ಬಲಿಗ ಸಮಾಜದಿಂದ ಬೃಹತ್ ಗಾತ್ರದ ಲಕ್ಷಾಂತರ ಜನ ಸೇರಿ ಪ್ರತಿಭಟನೆ ನಡೆಸಿದರು. ಯಾದಗಿರಿ ಜಿಲ್ಲೆಯ ವಾಲ್ಮೀಕಿ ವೃತ್ತದಿಂದ ಸುಭಾಷ್ ಚಂದ್ರ ಬೋಸ್ ವೃತ್ತದವರೆಗೆ ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಯಿತು. ಕೋಲಿ ಕಬ್ಬಲಿಗ ಸಮಾಜವನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸಬೇಕು ಮತ್ತು ಕಲಬುರಗಿ ಹೈಕೋರ್ಟ್ ಪೀಠದ ಆದೇಶದಂತೆ ನಾಯ್ಕ, ವಾಲ್ಮೀಕಿ, ಬೇಡ, ಬೇಡರ ಜಾತಿಗಳನ್ನು ಅನುಸೂಚಿತ ಬುಡಕಟ್ಟು ಪಟ್ಟಿಯಿಂದ ಕೈಬಿಡಬೇಕು ಎಂಬುದು ಸೇರಿದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಸಮಾಜದ ವಿವಿಧ ಮಠಾಧೀಶರು ಹಾಗೂ ಮಾಜಿ ಸಚಿವ ಬಾಬುರಾವ್ ಚಿಂಚನಸೂರು ಅವರ ನೇತೃತ್ವದಲ್ಲಿ ಜಿಲ್ಲಾ ಕೋಲಿ ಕಬ್ಬಲಿಗ ಸಮಾಜವು ಸೋಮವಾರ ನಗರದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳ ಮೂಲಕ ಸಿಎಂ ಸಿದ್ದರಾಮಯ್ಯ ಅವರಿಗೆ ಮನವಿ ಪತ್ರ ಸಲ್ಲಿಸಿತು. ಕೋಲಿ ಸಮಾಜದ ಬೇಡಿಕೆಗಳು: ನಿಜಶರಣ ಅಂಬಿಗರ ಚೌಡಯ್ಯ ಅವರನ್ನ ಮತ್ತು ಕೋಲಿ ಸಮಾಜವನ್ನ ಅವಮಾನಿಸಿದವರನ್ನ ಗಡಿಪಾರು ಮಾಡಬೇಕು. ಕೋಲಿ ಕಬ್ಬಲಿಗ ಸಮಾಜ ಮತ್ತು ಪರ್ಯಾಯ ಪದಗಳನ್ನು ಎಸ್ಟಿ ಜಾತಿಗೆ ಸೇರಿಸಬೇಕು. ಕಲಬುರಗಿ ಹೈಕೋರ್ಟ್ ಪೀಠದ ಆದೇಶದಂತೆ ನಾಯ್ಕ, ವಾಲ್ಮೀಕಿ, ಬೇಡ, ಬೇಡರ ಜಾತಿಗಳನ್ನು ಅನುಸೂಚಿತ ಬುಡಕಟ್ಟು ಪಟ್ಟಿಯಿಂದ ಈ ಕೂಡಲೇ ಕೈಬಿಡಬೇಕು. ಜಾತಿಗಳ ನಡುವೆ ಜಗಳ ಹಚ್ಚಿ ಸಮಾಜದಲ್ಲಿ ಶಾಂತಿ ಕದಡುತ್ತಿರುವ
ಕೋಲಿ ಸಮಾಜದ ಹೋರಾಟಕ್ಕೆ ನೀವೆಲ್ಲ ಒಕ್ಕೊರಲಿನಿಂದ ಬೆಂಬಲ ನೀಡಿದ್ದೀರಿ. ಎಲ್ಲ ತಾಲೂಕಾ ವತಿಯಿಂದ ನೀವೆಲ್ಲರೂ ಒಗ್ಗಟ್ಟನ್ನು ಪ್ರದರ್ಶನ ಮಾಡಿದ್ದಕ್ಕಾಗಿ ಇಲ್ಲಿ ಸೇರಿರುವಂತ ಸಮಸ್ತ ಕೋಲಿ ಸಮಾಜಕ್ಕೆ ತಮ್ಮೆಲ್ಲರ ಪರವಾಗಿ ಚೌಡಯ್ಯನವರಿಗೆ, ಕೋಲಿ ಸಮಾಜಕ್ಕೆ, ಕೋಲಿ ಸಮಾಜಕ್ಕೆ, ನಿಜ ಶರಣ ಅಂಬಿಗರ ಚೌಡಯ್ಯನವರಿಗೆ, ಕೋಲಿ ಸಮಾಜಕ್ಕೆ, ಕೋಲಿ ಸಮಾಜಕ್ಕೆ, ಶಾಂತ ಭೀಷ್ಮ ಗುರುಗಳಿಗೆ, ಶಾಂತ ಭೀಷ್ಮ ಗುರುಗಳಿಗೆ, ಕೋಲಿ ಸಮಾಜಕ್ಕೆ. ದಯವಿಟ್ಟು ದಯವಿಟ್ಟು ಶಾಂತ ರೀತಿಯಿಂದ ಕೂತ್ಕೋಬೇಕು. ನಾವು ಇಲ್ಲಿವರೆಗೆ ಈ ಒಂದು ದೊಡ್ಡ ಪ್ರಮಾಣದ ನಾವು ಜನಸಂಖ್ಯೆ ಸೇರಿದ ಉದ್ದೇಶ ನಾವೀಗಾಗಲೇ ಮಾತಾಡಬೇಕಾಗಿದೆ. ನಾವು ನೀವು ದಯವಿಟ್ಟು ನೀವು ಶಾಂತ ರೀತಿ ಕಾಪಾಡಲಿಲ್ಲ ಅಂದ್ರೆ ಇಷ್ಟೆಲ್ಲ ಮಾಡಿದ ಹೋರಾಟ ವ್ಯರ್ಥ ಆಗ್ತದೆ. ದಯವಿಟ್ಟು ನೀವು ಯಾರು ನಿಮ್ಮೆಲ್ಲ ಜಾಗದಲ್ಲಿದ್ದೀರಿ, ನೀವು ದಯವಿಟ್ಟು ಶಾಂತ ರೀತಿ ಕಾಪಾಡಬೇಕಂತ ನಿಮ್ಮಲ್ಲಿ ಬೇಡ್ಕೊತೀನಿ. ಕೋಲಿ ಸಮಾಜ ಬಂಧುಗಳೇ, ನಿಮ್ಮಲ್ಲಿ ನಮ್ಮ ಸವಿನಯ ಪ್ರಾರ್ಥನೆ ಕೇಳ್ತೀನಿ. ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಹಿಂದುಳಿದ ವರ್ಗದ ಪಟ್ಟಿಯಲ್ಲಿ ಇರ್ತಕ್ಕಂಥ ತಳವಾರ ಪರಿವಾರವನ್ನ ಲಿಸ್ಟ್ಲಿಂದ ತೆಗೆದು ಗುಲ್ಬರ್ಗಾದಲ್ಲಿ ಹಿಂದುಳಿದ ವರ್ಗದ ಬಿಜೆಪಿ ಸಮಾವೇಶದಲ್ಲಿ ಮುಖ್ಯಮಂತ್ರಿ ಘೋಷಣೆ ಮಾಡಿದ್ರು. ಏನಂದ್ರೆ, ನಾನು ಖಾಲಿ ಕೈಯಿಂದ ಬಂದಿಲ್ಲ, ಕೋಲಿ ಸಮಾಜಕ್ಕೊಂದು ಸುದ್ದಿ ತಂದಿದ್ದೀನಿ. ಏನಂದ್ರೆ, ನಾ ತಳವಾರ ಪರಿವಾರನ ಹಿಂದುಳಿದ ಪಟ್ಟಿಯಿಂದ ತೆಗೆದಿದ್ದೀನಿ, ನೀವೆಲ್ಲರೂ ಎಷ್ಟು ತಗೊಳ್ಳಿ ಅಂತೇಳಿ ಘೋಷಣೆ ಮಾಡಿದ್ರು ಮುಖ್ಯಮಂತ್ರಿ. ಆ ಮುಖ್ಯಮಂತ್ರಿ, ರಾಜ್ಯದ ಮುಖ್ಯಮಂತ್ರಿ ಮಾಡಿದಂತ ಘೋಷಣೆ ಸುಳ್ಳ, ಮಾಡಿದ ಘೋಷಣೆ ಪೋಳ, ಮಾಡಿದ ಘೋಷಣೆ ಘೋಷಣೆ ನಕಲಿನ? ಸರ್ಕಾರ ಮಾಡಿದ ಘೋಷಣೆ ನಕಲಿ ಆಗೋದಾದ್ರೆ ಇವತ್ತು ಕೋಲಿ ಸಮಾಜದಲ್ಲಿ ಇರ್ತಕ್ಕಂಥ ತಳವಾರ ಪರಿವಾರ ಕೂಡ ನಕಲಿ ಅಂತ ತಿಳ್ಕೊಂಡು. ಆದ್ರೆ ಸರ್ಕಾರ ನಿರ್ಧಾರ ಮಾಡಿ ಪಟ್ಟಿಯಿಂದ ಕೈ ಬಿಟ್ಟಿದ್ದಾರೆ. ಕೋಲಿ ಸಮಾಜದಲ್ಲಿ ಇರ್ತಕ್ಕಂಥ ತಳವಾರು ಸರ್ಟಿಫಿಕೇಟ್ ತಗೋಬೇಕಾದ್ರೆ ಹಿಂದುಳಿದ ವರ್ಗದ ಸರ್ಟಿಫಿಕೇಟ್ ತಗೊಳಕ್ ಹೋದ್ರೆ ಈ ಲಿಸ್ಟ್ ಅಲ್ಲಿ ಇಲ್ಲ ಅಂತ ಹೇಳ್ತಾನೆ. ಎಲ್ಲಿ ತಗೋಬೇಕು ನಾವು? ಎಲ್ಲಿ ತಗೋಬೇಕು ಸರ್ಟಿಫಿಕೇಟ್? ಮೊದಲು ಲಿಸ್ಟ್ನಾಗ ಇತ್ತು, ನಾವು ತಗೋತಿದ್ವಿ. ನಾವು ಲಿಸ್ಟ್ನಾಗ ಈಗ ಇಲ್ಲ. ನಾವ್ ಎಲ್ಲಿದೆ ಲಿಸ್ಟ್, ಆ ಲಿಸ್ಟ್ನಾಗೆ ತಗೋಬೇಕಾಗ್ತದೆ. ನಾನು ನಾಯಕ್ ಸಮಾಜದ ಸಹೋದರರಿಗೆ ನಾನು ವಿನಂತಿ ಮಾಡ್ತೀನಿ, ನಿಮ್ಮಂಗ ನಾವು ಯಾರೇ ಒಂದು ಇಡೀ ಸಮಾಜ ತಪ್ಪು ಮಾಡೋದಂತ ಹೇಳೋದಿಲ್ಲ. ನಾನು ಸಮಾಜದಲ್ಲಿರುವಂತ ಕಿಡಿಗೇಡಿಗಳು ಮಾಡಿ
Hello check, hello,
ಆ ಕಿಡಿಗೇಡಿಗಳು ಇವತ್ತು ಶಿಕ್ಷೆ ಅನುಭವಿಸ್ಬೇಕು. ಕಾರಣ ನೀವು ಅಸಲಿ.
ಶ್ರವಣ್ ಕುಮಾರ್ ಔರಾದಿ ಹಾಗೂ ಮರೆಪ್ಪ ನಾಯಕ್ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು. ಕೋಲಿ ಸಮಾಜದ ಸರ್ಕಾರಿ ನೌಕರರ ಮೇಲೆ ನಿರಂತರ ದಬ್ಬಾಳಿಕೆ ನಡೆಸುತ್ತಿರುವವರ ಮೇಲೆ ಕ್ರಮ ಆಗಬೇಕೆಂದು ಪ್ರಮುಖ ಬೇಡಿಕೆಗಳಿಗೆ ಕೋಲಿ ಸಮಾಜದ ಮುಖಂಡರು ಆಗ್ರಹಿಸಿದರು. D K Devendra, C nine Kannada, Yadgir.